ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜಗದೀಶ್ ಬಾವಿಮನೆ. ಸ್ನೇಹಿತರೆ, ನಾನಿವತ್ತು ಕಡೂರು ತಾಲೂಕಿನ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂಥ ಯಗಟಿಪುರದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ನಿವೇಶನದ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಯಗಟಿಪುರ ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಒಂದು ಸೈಟ್ ಮಾರಾಟಕ್ಕಿದೆ. ಸೈಟು ಸೈಜ್ ಬಂದ್ಬಿಟ್ಟು 40 ಬೈ 90 ಇದೆ. ಜನರಲ್ ಪ್ರಾಪರ್ಟಿ, ಎಲ್ಲ ದಾಖಲೆಗಳು ಸರಿಯಾಗಿದೆ. ಅಂದರೆ ಪಕ್ಕದ ಗ್ರಾಮ ಪಂಚಾಯಿತಿಯಲ್ಲಿ ಈ ಸೊತ್ತಿದೆ. ಇದು ಪಿತ್ರಾರ್ಜಿತ ಆಸ್ತಿ ಆಗಿರೋದ್ರಿಂದ ಇದು ಯಾವುದೇ ದಾಖಲೆಗಳಲ್ಲಿ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಈ ಒಂದು ಸೈಟನ್ನು ತಾವುಗಳು ಯಾರಾದರೂ ಇಂಟ್ರೆಸ್ಟ್ ಇದ್ದರೂ ತಗೋಬೋದು. ಈಗ ನೀವೇನು ನೋಡ್ತಿದ್ದೀರಾ, ಇದು ಮಡ್ ರಸ್ತೆ, ಅಂದರೆ ಏನು ಮಣ್ಣಿನ ರಸ್ತೆ. ಆ ಒಂದು ಸೈಟಿಗೆ ಹೋಗ್ತಕ್ಕಂಥ ಒಂದು ಮಣ್ಣಿನ ರಸ್ತೆ. ಇದು 20 ಅಡಿ ಅಗಲ ಇದೆ. ಇದು ಗ್ರಾಮ ಪಂಚಾಯಿತಿ ರಸ್ತೆ. ಮುಂದಿನ ದಿನಗಳಲ್ಲಿ ಇದನ್ನು ಕಾಂಕ್ರೀಟ್ ರಸ್ತೆಯಾಗಿ ಬದಲಾವಣೆ ಆಗುತ್ತೆ, ಅಂದರೆ ಡೆವಲಪ್ ಆಗುತ್ತೆ. ಈ ಅಕ್ಕಪಕ್ಕದಲ್ಲೆಲ್ಲ ಮನೆಗಳು ಈಗ ಆಲ್ರೆಡಿ ನಿರ್ಮಾಣ ಆಗಿದೆ. ಈಗೇನು ನೀವು ಬಲಗಡಿಗೆ ನೋಡ್ತಾ ಇದ್ದೀರಾ, ಇದೇ ಆ ಒಂದು ನಿವೇಶನ. ಇದು ದಕ್ಷಿಣಾಭಿಮುಖವಾಗಿದೆ, ಅಂದರೆ ದಕ್ಷಿಣಕ್ಕೆ ರಸ್ತೆ ಇದೆ. ಯಾರಾದ್ರೂ ಒಂದು ದೊಡ್ಡ ಮನೆ ಕಟ್ಕೋಬೇಕು ಅನ್ನೋಂಥವ್ರಿಗೆ ಇದು ಸೂಕ್ತವಾಗಿದೆ. ಇಲ್ಲ ಒಂದು ಮನೆ ಕಟ್ಕೊಂಡು ನಾವು ಅಲ್ಲೊಂದು ಕಾರ್ ಶೆಡ್ಡು ಅಥವಾ ಅಕ್ಕಪಕ್ಕದಲ್ಲಿ ಇನ್ನೇನಾದರೂ ನಾವೊಂದು ಕನ್ಸ್ಟ್ರಕ್ಷನ್ ಮಾಡ್ಕೊತೀವಿ, ಅಂಗಡಿಗಳು ಮಳಿಗೆಗಳನ್ನು ಮಾಡ್ತೀವಿ ಅನ್ನೋದಾದರೆ ಅವರಿಗೂ ಕೂಡ ಈ ಒಂದು ನಿವೇಶನ ಅಥವಾ ಸೈಟು ತುಂಬ ಸೂಕ್ತವಾಗಿದೆ. ನಾಳೆ ನಾವು ಮಾರಾಟ ಮಾಡ್ತೀವಿ, ಸೊ ಇವತ್ತು ನಾವೊಂದಿಷ್ಟು ಬಂಡವಾಳ ಹಾಕಿ ಸೈಟನ್ನು ಖರೀದಿ ಮಾಡ್ತೀವಿ ಅನ್ನೋರಿಗೂ ಕೂಡ ಇದು ಅನುಕೂಲವಾಗುತ್ತೆ ಮುಂದೆ. ಇವತ್ತು ಅವರೇನು ಓನರು ಅರೌಂಡು 22 ಲ್ಯಾಕ್ ಅದರ ಒಂದು ಬೆಲೆನೇ ಹೇಳ್ತಿದ್ದಾರೆ, ಅಂದರೆ 22 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಇವತ್ತು 22 ಲಕ್ಷ ಹಾಕಿ ಈ ಒಂದು ಸೈಟನ್ನು ಕೊಂಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಅಮೌಂಟಿಗೆ ಮಾರಾಟ ಕೂಡ ಮಾಡ್ಬೋದು. ಹಾಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅವರು ಈ ಒಂದು ಸೈಟನ್ನು ಸ್ಥಳಕ್ಕೆ ಹೋಗಿ ನೋಡಿ, ನಿಮಗೆ ಸೈಟ್ ಇಷ್ಟ ಆದರೆ ನಂತರ ದಾಖಲೆಗಳನ್ನು ಪರಿಶೀಲನೆ ಮಾಡ್ಬೋದು. ನಂತರ ಆ ಏನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಓನರ್ ನಂಬರ್ ಹಾಕಿದ್ದೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿದರೆ ಓನರ್ ಜೊತೆ ಮಾತುಕತೆ ಮಾಡಿ ನೀವು ಒಂದು ಸೈಟನ್ನು ಖರೀದಿ ಮಾಡ್ಬೋದು. ಇದು ಈ ಸೈಟು ಬಸ್ ಸ್ಟ್ಯಾಂಡ್ಗೂ ಹತ್ರ ಇದೆ ಮತ್ತು ದೇವಸ್ಥಾನಕ್ಕೂ ಹತ್ರ ಇದೆ. ಮತ್ತು ಈ ಒಂದು ಯಗಟಿಪುರಕ್ಕೆ ಕಡೂರು, ಬೀರೂರು, ಸಿಂಗಟಗೆರೆ, ಚೌಳಿಯೂರು, ಅಂತರಗಟ್ಟೆ ಹೀಗೆ ಮುಂತಾದ ಊರುಗಳಿಂದ ಸಂಪರ್ಕ ಇದೆ. ಹಾಗಾಗಿ ನೀವು ಯಾವ ಕಡೆಯಿಂದನಾದರೂ ಯಗಟಿಪುರಕ್ಕೆ ಬರಬಹುದು. ಸ್ನೇಹಿತರೆ, ಇದು ಯಗಟಿಪುರ ಚಿಕ್ಕಬಳ್ಳೆಕೆರೆ ರಸ್ತೆ, ಟಾರ್ ರಸ್ತೆ. ಇಲ್ಲಿಂದ ನೀವು ಆ ಸೈಟಿಗೆ ಹೋಗ್ಬೋದು. ತುಂಬ ಪ್ರಶಾಂತವಾದ ವಾತಾವರಣ ಇದೆ. ಯಗಟಿಪುರ ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಹಾಗಾಗಿ ಯಾರಿಗೆಲ್ಲ ಆಸಕ್ತಿ ಇದೆ, ತಾವುಗಳು ಒಮ್ಮೆ ಭೇಟಿ ಕೊಟ್ಟು ಜಾಗವನ್ನು ನೋಡಿ, ಇಷ್ಟವಾದರೆ ತಾವುಗಳು ತಗೊಳ್ಳಿ. ಮನೆ ಕಟ್ಟಲಿಕ್ಕಾಗ್ಬೋದು ಅಥವಾ ಮತ್ತೆ ರೀಸೇಲ್ಗಾಗ್ಬೋದು, ಎರಡಕ್ಕೂ ಇದು ಸೂಕ್ತವಾಗಿದೆ ಸ್ನೇಹಿತರೆ. ನಮಸ್ಕಾರ, ಮತ್ತೆ ಸಿಗೋಣ.